ಬ್ಲೌಸ್ನಲ್ಲಿ ಹೊಲಿಯುವಾಗ ಮುಂಭಾಗದ ಡಾಚ್ಗಳನ್ನು ಬೇರೆ ಬೇರೆ ಅಳತೆಯವರಿಗೆ ಹೇಗೆ ಹಿಡಿಯಬೇಕು ಗೊತ್ತಾ? ಎಲ್ಲ ವಿವರ ವಿಶದವಾಗಿ ಲೈವ್ನಲ್ಲಿ ಅಳತೆ ಸಹಿತ ನಿಮಗಾಗಿ. ಮೇಡಮ್, ನೀವು ಹೇಳಿದ್ದೀರಿ ಅಳತೆ ಎದುರಿಗೆ ಇರುತ್ತೆ ಅಂತ, ಆದರೆ ಜೆಂಟ್ಸ್ ಟೈಲರ್ ಹೊಲಿದರೆ ಫಿಟ್ಟಿಂಗ್ ಸರಿಯಾಗಿ ಇರುವುದಿಲ್ಲ. ಕೆಲವರಿಗೆ ಮುಂಭಾಗದಲ್ಲಿ ಸಣ್ಣದಾಗಿ ಇರುತ್ತದೆ, ಕೆಲವರಿಗೆ ದೊಡ್ಡದಾಗಿ ಇರುತ್ತದೆ. ಅದನ್ನು ನೀವು ಬಿಡಿಸಿ ಹೇಳಿ. ಸಣ್ಣಗಿದ್ದರೆ ಡಾಚ್ ಕಮ್ಮಿ ಹಿಡಿಯಲು, ದೊಡ್ಡದಾಗಿ ಇದ್ದರೆ ಜಾಸ್ತಿ ಹಿಡಿಯಲು ಹೇಳಿ. ನನ್ನ ಹೆಸರು ಡ್ಯಾಶ್ ಡ್ಯಾಶ್, ತಪ್ಪಾಗಿದ್ದರೆ ಕ್ಷಮಿಸಿ, ಹೀಗಂತ ಅವರು ಕಮೆಂಟ್ಸ್ ಮಾಡಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ,
ಹಾಂ ನೋಡಿ, ನಿಮಗೆ ಉಪಯೋಗ ಆಗುತ್ತೆ ಅಂತಲೇ ನಾನು ಈ ದಿನ ಬ್ಲೌಸ್ನಲ್ಲಿ ಬೇರೆ ಬೇರೆ ಅಳತೆಯವರಿಗೆ ಮುಂಭಾಗದ ಡಾಟ್ಸ್ ಮತ್ತು ಕ್ರಾಸ್ ಬೆಲ್ಟ್ ಹೇಗೆ ವ್ಯತ್ಯಾಸವಾಗುತ್ತದೆ ಗೊತ್ತಾ ನಿಮಗೆ? ಅದನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ, ಇಲ್ಲಿ 3 ಬ್ಲೌಸನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಅಳತೆವು ನೋಡಿ. ಇದು ಒಂದು ಸ್ವಲ್ಪ ಚಿಕ್ಕ ಅಳತೆ, ಇದು ದೊಡ್ಡ ಅಳತೆ, ಇವೆರಡರ ಮಧ್ಯದ ಅಳತೆ ಇದು. ಇವಾಗ ಚಿಕ್ಕ ಅಳತೆದು ಎಷ್ಟಿದೆ ಅಂತ ನೋಡೋಣ. ಇದ್ರದ್ದು ಸೊಂಟದ ಅಳತೆ ಮಾತ್ರ ನಾನು ಇವಾಗ ಅಳತೆ ಮಾಡ್ತಾ ಇದ್ದೀನಿ. ಮೂರದ್ದು ಎಷ್ಟಿದೆ ಅಂತ ನೋಡಿ. ಇದು ನೋಡಿ, ಇದು ಒಂದು 28 ಇಂಚಿಂದು ಸೊಂಟದ ಅಳತೆ ಮಾತ್ರ ಹೇಳ್ತಾ ಇದ್ದೀನಿ. ಇದು ಮೊದಲನೇದು 28 ಇಂಚಿಂದು, ಓಕೆನಾ? ಈಗ ಇದು ದೊಡ್ಡ ಅಳತೆ, ಇದು ಸೊಂಟದ ಅಳತೆ ಎಷ್ಟಿದೆ ಅಂತ ನೋಡೋಣ. ನೋಡಿ, ಇದು ಸೊಂಟದ ಅಳತೆನೆ 40 ಇದೆ, ಓಕೆನಾ? ಇದು ಒಂದು 28 ಇಂಚು, ಒಂದು 40 ಇಂಚಿದೆ. ಇದೆರಡರ ಮಧ್ಯದ್ದು ಇದೆಷ್ಟು ಅಳತೆ ಇದೆ ಸೊಂಟದ ಅಳತೆ ಅಂತ ನೋಡೋಣ.
ನಾನು ಅಳತೆ ಮಾಡ್ತಾ ಇರೋದು ಕಾಣಿಸ್ತಾ ಇದೆಯಾ? ಹಾಂ ನೋಡಿ, ಇದು 33.5 ಇದೆ, 34 ಅಂತಲೇ ಇಟ್ಕೊಳ್ಳೋಣ. ಇದು 34. ನೋಡಿ, ಇದು 28 ಇಂಚಿಂದು ಸೊಂಟದ ಅಳತೆ. ನೆಕ್ಸ್ಟು ಅದಕ್ಕಿಂತ ದೊಡ್ಡದು 34 ಇಂಚು, ಅದಕ್ಕಿಂತ ದೊಡ್ಡದು 40 ಇಂಚು. ಇದು ಎದೆ ಸುತ್ತಳತೆ ಅಲ್ಲ, ಸೊಂಟದ ಸುತ್ತಳತೆ. ನಾನು ಸೊಂಟದ ಸುತ್ತಳತೆ ಯಾಕೆ ಅಳತೆ ಅಂತಂದರೆ ನೋಡ್ರಿ, ಇವಾಗ ಬ್ಲೌಸನ್ನು ಹಿಡಿದು ತೋರಿಸ್ತಾ ಇದ್ದೀನಿ. ಮೂರು ಬ್ಲೌಸನ್ನು ಒಟ್ಟಿಗೆ ಹಿಡಿತೀನಿ ನೋಡಿ. ಈ ಬ್ಲೌಸು ಒಂದು ಅರ್ಧ ಇಂಚು ವ್ಯತ್ಯಾಸ ಇಟ್ಕೊಳ್ಳೋಣ. ನೋಡಿ, ಈ ಬ್ಲೌಸು ಇಲ್ಲಿದೆ, ಈ ಬ್ಲೌಸು ಇಲ್ಲಿದೆ. ನೋಡಿ, ಮೂರು ಬ್ಲೌಸನ್ನು ಅಳಿತಾ ಇದ್ದೀನಿ. ನೋಡಿ, ಇದು ಒಂದು ಮೊದಲನೇ ಬ್ಲೌಸು ಮುಗೀತು. ನೋಡಿ, ಇಲ್ಲಿಗೆ ಮುಗೀತು ಮೊದಲನೇ ಬ್ಲೌಸು. ಓಕೆನಾ? ಮೊದಲನೇ ಬ್ಲೌಸ್ಗಿಂತ ಇದು ಇಷ್ಟು ಜಾಸ್ತಿ ಇದೆ. ಎರಡನೇ ಬ್ಲೌಸು ನೋಡಿ ಇಲ್ಲಿಗೆ ಮುಗಿಯುತ್ತೆ, ಮೂರನೇ ಬ್ಲೌಸು ನೋಡಿ ಇಲ್ಲಿಗೆ ಮುಗಿಯುತ್ತೆ. ಗೊತ್ತಾಯ್ತಾ? ಇದಕ್ಕೂ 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 ಎಷ್ಟು ವ್ಯತ್ಯಾಸ ಇದೆ. ಇವಾಗ ಇವು ಮೂರು ಬ್ಲೌಸ್ನಲ್ಲುವ ಡಾಚ್ಗಳನ್ನು, ಮುಂಭಾಗದ ಡಾಚ್ಗಳನ್ನು, ಗೊತ್ತಾಯ್ತಾ? ನಾನಿವಾಗ ಏನು ಹೇಳ್ತಾ ಇರೋದು, ಇವರು 28 ಇಂಚ್ನವರು ಮುಂಭಾಗದ ಡಾಚು ಇಲ್ಲಿ ಕೊರಳಿರುತ್ತೆ. ಓಕೆನಾ? ಇಲ್ಲಿ ಈ ರೀತಿ ಆಕಾರ ಇರುತ್ತೆ, ಗೊತ್ತಾಯ್ತಾ? ನೆಕ್ಸ್ಟು ಈ ರೀತಿ ಆಕಾರನೂ ಇರುತ್ತೆ.
ಇನ್ನು ಕೆಲವ್ರದ್ದು ಇಷ್ಟ ಆಕಾರನೂ ಇರುತ್ತೆ, ಗೊತ್ತಾಯ್ತಾ? ಇವಾಗ ನಾವು ಇದನ್ನು 28 ಅಂತ ಇಟ್ಕೊಂಡ್ರೆ ಇದನ್ನು 34 ಅಂತ ಇಟ್ಕೊಳ್ಳೋಣ, ಇದನ್ನು 40 ಇಂಚ್ನವ್ರದ್ದು ಅಂತ ಇಟ್ಕೊಳ್ಳೋಣ. ಇದು ಸೊಂಟದ ಸುತ್ತಳತೆ ಮಾತ್ರ ಹೇಳ್ತಾ ಇರೋದು ನಾನು, ಎದೆ ಸುತ್ತಳತೆ ಬೇರೆ ಬರುತ್ತೆ, ಗೊತ್ತಾಯ್ತಾ? ಅವರದ್ದನ್ನು ಸಪ್ರೇಟಾಗಿ ಅಳಿಬೇಕು. ನಾವೀಗ ನೋಡ್ಕೊಳ್ತಾ ಇರ್ತೀವಲ್ಲ, ಸೊಂಟ ಸುತ್ತಳತೆ, ಸೊಂಟದಲ್ಲಿ ಎಷ್ಟು ಸುತ್ತಳತೆ ಇದೆ. ಈಗ 40 ಇಂಚ್ನವ್ರದ್ದು ಎದೆ ಕಟ್ಟು ಈ ರೀತಿ ಇರುತ್ತೆ, ಗೊತ್ತಾಯ್ತಾ? ಇಷ್ಟು ಜಾಸ್ತಿ ಇಡಬೇಕು. 34ನವ್ರದ್ದು ಈ ರೀತಿ ಎದೆ ಕಟ್ಟಿರುತ್ತೆ, 28 ಇಂಚ್ನವ್ರದ್ದು ಒಂದು ಸ್ವಲ್ಪ ಎದೆ ಕಟ್ಟಿರುತ್ತೆ, ಇವರು ಸಣ್ಣ ಇರ್ತಾರೆ, ಗೊತ್ತಾಯ್ತಾ? ಇವಾಗ ಇದಕ್ಕೆ ಎಲ್ಲದಕ್ಕೂ ಕ್ರಾಸ್ ಬೆಲ್ಟು ಇದ್ದೇ ಇರುತ್ತೆ. ನಾವು ಈ ರೀತಿ ಇಲ್ಲಿ 1.5 ಇಂಚು ಕ್ರಾಸ್ ತೆಗಿತೀವಿ, ಇದಿಷ್ಟು ಬರುತ್ತೆ. ಇಲ್ಲಿ ಕಂಕ್ಳಿರುತ್ತೆ, ಇಲ್ಲಿ ಇದಿರುತ್ತೆ. ಇವಾಗ ಇಲ್ಲಿ ಕ್ರಾಸ್ ಬೆಲ್ಟು ಇಲ್ಲಿ ಸೆಂಟ್ರ್ ಪ್ಲೇಸ್ ಮಾಡ್ಕೊಳ್ತೀವಿ, ಇಲ್ಲಿಂದ ಮತ್ತು ಇಲ್ಲಿಂದ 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 ಈ ರೀತಿ ಇಷ್ಟಕ್ಕೆ ನಾವು ಡಾಚ್ ಹಿಡಿತೀವಿ ಮುಂಭಾಗದಲ್ಲಿ. ಈ ಡಾಚನ್ನು ಇವರಿಗೆ ಹೇಗಿಡಿಬೇಕು, ಇವರಿಗೆ ಹೇಗಿಡಿಬೇಕು, ಇವರಿಗೆ ಹೇಗಿಡಿಬೇಕು ಅನ್ನೋದ್ರ ವ್ಯತ್ಯಾಸ ಬರುತ್ತೆ. ನೀವು ಎಲ್ಲರಿಗೂ ಒಂದೇ ಸಮಕ್ಕೆ ಇಷ್ಟೇ ಇಷ್ಟು ಡಾಚ್ ಹಿಡಿದ್ರೆ ಒಂದು ಬರಲ್ಲ. ಇವ್ರಿಗೆ ಹಿಡ್ದಂಗೆ ಡಾಚನ್ನ ಈ ಅಳತೆ ಅವ್ರಿಗೆ ಹಿಡಿದ್ರೆ ಇಲ್ಲಿ ಟೈಟ್ ಆಗುತ್ತೆ, ಗೊತ್ತಾಯ್ತಾ? ಇವ್ರಿಗೆ ಎಷ್ಟು ಹಿಡಿಬೇಕು, ಇವ್ರಿಗೆ ಎಷ್ಟು ಹಿಡಿಬೇಕು, ಇವ್ರಿಗೆ ಎಷ್ಟು ಹಿಡಿಬೇಕು, ಆ ವ್ಯತ್ಯಾಸನ ನಾವು ಟೈಲರ್ಸ್ ಆದವರು ಮಾಡ್ಕೋಬೇಕು. ಅವರು ಹೇಳಲಿ ಹೇಳ್ದೆ ಹೋಗ್ಲಿ, ಅವ್ರ ಆಕಾರ ನಮ್ಮ ಕಣ್ಣಲ್ಲಿ ಕೂತಿರಬೇಕು. ಅವ್ರು ದಪ್ಪ ಇದ್ದಾರೋ ಸಣ್ಣ ಇದ್ದಾರೋ ಅದನ್ನು ನಾವು ಮನವರಿಕೆ ಮಾಡ್ಕೋಬೇಕು, ಅದು ನಮ್ಮ ಕರ್ತವ್ಯ, ಗೊತ್ತಾಯ್ತಾ? ಕೆಲವು ಹೆಣ್ಮಕ್ಳಿಗೆ ಜೆಂಟ್ಸ್ ಟೈಲರ್ ಹತ್ರ ಹೋದಾಗ ಕೆಲವು ಹೆಣ್ಮಕ್ಳಿಗೆ ಏನನ್ನು ಹೇಳೋದಕ್ಕೆ ಆಗೋದಿಲ್ಲ, ಬಾಯಿ ಬಿಟ್ಟು ಹೇಳೋದಕ್ಕೆ ಆಗೋದಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ನಾವು ಇಡಬೇಕಾಗುತ್ತೆ. ಹೆಣ್ಮಕ್ಳ ಹತ್ರ ಆದರೆ ಅವರು ಬಾಯಿ ಬಿಟ್ಟು ಹೇಳ್ತಾರೆ, ಹೀಗೀಗಾಗುತ್ತೆ ಮೇಡಮ್ ನಮಗೆ ಮಾಡಿಕೊಡಿ ಅಂತ ಹೇಳ್ತಾರೆ. ಆದರೆ ಗಂಡು ಮಕ್ಳ ಹತ್ರ ನೇರವಾಗಿ ಹೇಳೋಕ್ಕಾಗಲ್ಲ. ನನಗೆ ಒಂದು ಇವತ್ತು ಕಮೆಂಟ್ಸ್ ಬಂದಿತ್ತು, ಅದರಲ್ಲಿ ಆ ವಿಷಯನ ಪ್ರಸ್ತಾಪ ಮಾಡಿದ್ದಾರೆ ಅವರು. ಜೆಂಟ್ಸ್ ಟೈಲರ್ ಹತ್ರ ಹೊಲಿಸಿದರೆ ದಪ್ಪ ಇದ್ದವ್ರಿಗೂ ಸಣ್ಣ ಇದ್ದವ್ರಿಗೂ ಒಂದೇ ಸಮ ಹಿಡಿತಾರೆ, ಆದ್ದರಿಂದ ನಾವು ಅವ್ರಿಗೆ ಹೇಳಕ್ಕೆ ಬರಲ್ಲ, ಅದನ್ನು ನೀವು ನಿಮ್ಮ ಮೂಲಕ ಹೇಳ್ಸೋಣ ಅಂತ ಹೇಳ್ತಿದ್ದೀನಿ ಅಂತನೋ ಏನೋ ಅವ್ರ ಅರ್ಥದಲ್ಲಿ ನೀವು ಹೇಳಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಪಾಠ ಮಾಡ್ತಾ ಇದ್ದೀನಿ. ನೋಡಿ, ಆಕಾರ ಈ ರೀತಿನವರು ಇರ್ತಾರೆ, ಈ ರೀತಿನವರು ಇರ್ತಾರೆ, ಈ ರೀತಿನವರು ಇರ್ತಾರೆ. ಅದನ್ನು ನೋಡಿ ನಾವು ಹೊಲಿಬೇಕಾಗುತ್ತೆ.
ಟೈಲರ್ಸ್ ಆದವರು ನಾವೇ ಮನವರಿಕೆ ಮಾಡಿಕೊಂಡು ಹೊಲಿಬೇಕು, ಗೊತ್ತಾಯ್ತಾ? ಆವಾಗ ನಿಮ್ಮ ಹತ್ರನೇ ಅವರು ಹೊಲ್ಸೋಕ್ಕೆ ಇಷ್ಟಪಡ್ತಾರೆ. ನಾವು ಇದನ್ನು ಸರಿಯಾಗಿ ಕೊಡಲಿಲ್ಲ ಅಂತಂದರೆ, ಹೊಲಿದು ಕೊಡಲಿಲ್ಲ ಅಂತಂದರೆ ಅವ್ರು ಇಷ್ಟಪಡಲ್ಲ, ಬೇರೆ ಟೈಲರ್ಸ್ ಹೋಗ್ತಾರೆ. ಆವಾಗ ನಿಮಗೆ ಗಿರಾಕಿ ತಪ್ಪದಂಗಾಗುತ್ತೆ. ಅದಕ್ಕೋಸ್ಕರ ನಾನೇ ಹೇಳ್ತಾ ಇದ್ದೀನಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಟೈಲರ್ಸ್ ಆದವರು ಈ ಸೂಕ್ಷ್ಮತೆಗಳನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಇದು ಗೊತ್ತು ಅನ್ನೋದು ಒಂಥರ ಅಶ್ಲೀಲವಾಗಿ ಕೇಳೋದು ಅದು ಎಲ್ಲ ಮಾಡಬಾರ್ದು. ಸೂಕ್ಷ್ಮವಾಗಿ ನೋಡಿ ಹೇಳಿ ಅವರಿಗೆ ಹೊಲ್ಕೊಡೋದಕ್ಕೆ ಪ್ರಯತ್ನ ಪಡಬೇಕು. ಅದನ್ನು ಹೇಳಿ ಮೇಡಮ್ ಅಂತ ಹೇಳಿದ್ದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾನು ಇನ್ನೊಂದು ವಿಡಿಯೋ ಕೂಡ ಮಾಡಿದ್ದೆ, ಬ್ರಾ ಬಗ್ಗೆ ಮಾಡಿದ್ದೆ, ಬ್ರಾ ಸೈಜ್ ಬಗ್ಗೆ ಮಾಡಿದ್ದೆ. ಚೆಸ್ಟಿಗೆ ಯಾವ ಬ್ರಾ ನಾವು ತಗೋಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು, ಅದರಿಂದ ಆರೋಗ್ಯಕ್ಕೆ ಎಷ್ಟು ಮಾರಕ ಅಥವಾ ಪೂರಕ ಅನ್ನೋದನ್ನೆಲ್ಲ ಸೇರಿಸಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ತಮ್ಮನೇಲಿ ಇಲ್ಲಿ ಹಾಕಿದ್ದೀನಿ, ಬೇಕಾದರೆ ನಮ್ಮ ಪೇಜಿಗೆ ಹೋಗಿ ನೀವು ನೋಡಬಹುದು, ಗೊತ್ತಾಯ್ತಾ? ಇದರಲ್ಲಿ ಸಂಕೋಚ ಪಡುವ ಅಂಥದ್ದೇನಿಲ್ಲ. ಏಕೆಂದರೆ ಕೆಲವೊಂದು ಟೈಟಾಗಿ ಹಾಕೊಂಡ್ರೆ ಶರೀರಕ್ಕೆ ಮುಜುಗರ ಆಗುತ್ತೆ, ಒಂದು ಆದ್ರೂ ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ ಟೈಟ್ ಫಿಟ್ಟಿಂಗ್ ಹಾಕ್ಕೊಂಡ್ರೆ. ಆದ್ದರಿಂದ ಲೂಸಾಗಿ ಸಣ್ಣಗಿದ್ದರೂ ಲೂಸಾಗಿ ಹಾಕ್ಕೊಂಡ್ರೂ ಸಫಿಷಿಯೆಂಟ್ ಇರಲ್ಲ. ಆದ್ದರಿಂದ ಸಣ್ಣಗಿರೋರಿಗೆ ಜಾಸ್ತಿ ಡಾಚ್ ಹಿಡಿಯೋದಾಗಲಿ, ದಪ್ಪಗಿರೋರಿಗೆ ಸಣ್ಣಗೆ ಡಾಚ್ ಹಿಡಿಯೋದಾಗಲಿ ಮಾಡಬಾರ್ದು. ಅದು ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತ ನಾನು ಇವಾಗ ಪ್ರತ್ಯಕ್ಷವಾಗಿ ಈ ಮೂರು ಬ್ಲೌಸ್ನನ್ನು ತೋರಿಸ್ತೀನಿ, ಓಕೆನಾ? ನೋಡಿ, ಇವಾಗ ನಾನು ಹೇಳೋದು ಏನು ಅಂದರೆ, ನೋಡಿ ಈ ಡಾಚು ಒಂದು ವ್ಯತ್ಯಾಸ ಮಾಡಿ. ಇದರಲ್ಲಿ ಕಾಲು ಕಾಲು ಇಂಚು ಎಲ್ರಿಗೂ ಮಾಮೂಲಿ ಹಿಡಿತೀರಾ, ಕಾಲ್ಗಿಂತ 1 ಪಾಯಿಂಟ್ ಜಾಸ್ತಿ ಮಾಡ್ಕೊಳ್ರಿ. 34 ಇದು ಇವರಿಗೆ 28ಗೆ ಕಾಲು ಕಾಲು ಹಿಡಿದ್ರು ಓಕೆ, ಇನ್ನೊಂದು ಸ್ವಲ್ಪ ಕಡಿಮೆ ಹಿಡಿದ್ರು ಓಕೆ. ಇವರಿಗೆ 1 ಪಾಯಿಂಟ್ ಜಾಸ್ತಿ ಮಾಡ್ಕೊಳ್ರಿ. 1 ಪಾಯಿಂಟು ಅಂತಂದರೆ ನೋಡಿರಿ, ಒಂದು ಗೆರೆ ಇರುತ್ತಲ್ಲ ನೋಡಿ, ಇಲ್ಲಿಂದ ಇಲ್ಲಿಗೆ ಕಾಲು ಇಂಚ್ ಇಟ್ಟಿರ್ತೀರಲ್ಲ, ಕಾಲು ಇಂಚಿಂದಕ್ಕಿಂತ ಒಂದು ಸ್ವಲ್ಪ ಮುಂದಕ್ಕೆ ಮಾಡ್ಕೊಳ್ರಿ, ಗೊತ್ತಾಯ್ತಾ? ಈಗ ಇವರಿಗೆ 40 ಇಂಚ್ನವರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು. ನೋಡಿ, ಇಷ್ಟಗಲ ಮಾಡ್ಕೋಬೇಕು. ಇಷ್ಟಿಷ್ಟಗಲ ಹಿಡಿದ್ರೆ ಅವರಿಗೆ ಸಫಿಷಿಯೆಂಟಾಗಿ ಕೂರುತ್ತೆ, ಗೊತ್ತಾಯ್ತಾ? ಈ ಡಾಚ್ ಕೂಡ ಆಯಿತು. ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಪಾಯಿಂಟು ಜಾಸ್ತಿ ಮಾಡಿಕೊಂಡ್ರೆ ಸಾಕು. ಬಟ್ ಇದು ಮಾತ್ರ ಆ ರೀತಿ ಆಗೋದಿಲ್ಲ. ಇಲ್ಲಿ ಪ್ರತ್ಯಕ್ಷವಾಗಿ ನೀವಿಗೆ ಅಳತೆ ಮಾಡಿ ತೋರಿಸ್ತೀನಿ ನೋಡಿ. ಇದು ಮೊದಲನೇ ಬ್ಲೌಸು.
ನೋಡಿ, ನಾನಿವಾಗ ಫಸ್ಟು ಈ 28 ಇಂಚು ಸೊಂಟದ ಸುತ್ತಳತೆ 28 ಇಂಚು ಇರುತ್ತಲ್ಲ, ಅದ್ರದ್ದು ತೋರಿಸ್ತಾ ಇದ್ದೀನಿ. ಏಕೆಂದರೆ ಇದು ಸಲೀಸಾಗಿ ಅಳಿಬೋದು ಸೊಂಟದ ಸುತ್ತಳತೆನ. ಸೊಂಟದ ಸುತ್ತಳತೆ ಇಷ್ಟಿದ್ರೆ ಎದೆ ಸುತ್ತಳತೆ ಜಾಸ್ತಿ ಆಗುತ್ತೆ ಅಂತ ನಿಮಗೆ ಗೊತ್ತೇ ಇದೆ. ಇಲ್ಲೆಲ್ಲ ನಾವು ಜಾಸ್ತಿ ಮಾಡ್ತೀವಲ್ಲ, ಆದ್ದರಿಂದ ಇಲ್ಲಿ ಕೂಳೆ 2-2 ಇಂಚ್ ಹಿಡಿತೀವಲ್ಲ, ಇದು ಬೇರೆ ಬೇರೆಯವ್ರು ಹೊಲ್ದಿರೋದ್ರಿಂದ ಬೇರೆ ಬೇರೆಯವ್ರ ಬ್ಲೌಸ್ ಆಗಿರೋದ್ರಿಂದ ಬೇರೆ ಬೇರೆ ರೀತಿ ಇದೆ, ಗೊತ್ತಾಯ್ತಾ? ಕೆಲವರು ಹೊಲಿಯೋಕ್ಕೆ ಬರದೇ ಹೋಗಿರೋರು ಇರ್ತಾರೆ, ಕೆಲವರು ಚೆನ್ನಾಗಿ ಹೊಲ್ದಿರೋರು ಇರ್ತಾರೆ. ನೋಡಿ, ಇದೆಲ್ಲ ವ್ಯತ್ಯಾಸ ಮಾಡಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಹಳ್ಳಿಗಳಲ್ಲಿ ಏನು ಮಾಡ್ತಾರೆ, ಅವ್ರು ಜಾಸ್ತಿ ತೊಗೊಳ್ತಾರೆ ಕೂಲಿನ, ನಾನು ನಿನಗೆ ಕಡಿಮೆ ಕೂಲಿನಲ್ಲೇ ಹೊಲ್ಕೊಟ್ಬಿಡ್ತೀನಿ, ನನಗೆ ಕೊಡು ಅಂತ ಇಸ್ಕೊಳ್ತಾರೆ. ನೋಡಿರಿ, ಈ ಥರ ಮಾಡಿರ್ತಾರೆ. ನೋಡಿರಿ ಎಷ್ಟು ವ್ಯತ್ಯಾಸ ಮಾಡಿದ್ದಾರೆ. ಹೊಲಿಗೆಗಳು ನೋಡಿ ಸುಕ್ ಸುಕ್ ಮಾಡಿದ್ದಾರೆ. ಆದ್ದರಿಂದ ಯಾರೂ ದೂರಕ್ಕಾಗಲ್ಲ. ನಾನೀಗ ನಿಮಗೆ ಫಾರ್ ಎಕ್ಸಾಂಪಲು ತೋರಿಸ್ಬೇಕಲ್ಲ, ಅದಕ್ಕೋಸ್ಕರನೇ ನಾನು ಈ ಬ್ಲೌಸನ್ನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಗೊತ್ತಾಯ್ತಾ? ಮತ್ತು ಅವರದ್ದು ತಪ್ಪಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಅವರು ಇಷ್ಟಪಟ್ಟು ಹೊಲಿಸ್ಕೊಂಡಿರ್ತಾರೆ. ಕೆಲವೊಬ್ಬರು ಕಡಿಮೆ ಕೂಲಿ ಅಂತ ಕೂಡ ಹೊಲಿಸ್ತಾರೆ, ಏನು ಮಾಡಲಿಕ್ಕಾಗಲ್ಲ, ಗೊತ್ತಾಯ್ತಾ? ಇವಾಗ ನೋಡಿ, ಈಗ ನಮ್ಮ ಸಬ್ಜೆಕ್ಟಿಗೆ ಬರೋಣ. ಅದು ನಮಗೆ ಸಂಬಂಧಪಟ್ಟಿರೋದಲ್ಲ, ಆದ್ದರಿಂದ ನೋಡಿ ಇವಾಗ 28 ಇಂಚು ಇದ್ರ ಎದೆ ಇದು ಸೊಂಟದ ಸುತ್ತಳತೆಯವರಿಗೆ ನೋಡಿ ಇಲ್ಲಿ ಎಷ್ಟು ಹಿಡ್ದಿದ್ದಾರೆ ಡಾಚು ಅಂತಂದರೆ ನೋಡಿರಿ, 3/4 ಇಂಚು ಡಾಚನ್ನು ಹಿಡಿದಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಈ ಕಡೆ ಬಂದಿದೆ ನೋಡಿ, 3/4 ಇಂಚನ್ನು ಹಿಡ್ದಿದ್ದಾರೆ, ಗೊತ್ತಾಯ್ತಾ? 3/4 ಇಂಚು ಕ್ರಾಸು ನೋಡಿ, ಇಲ್ಲಿಂದ ಇಲ್ಲಿಗೆ ಈ ಕಡೆ ಮುಕ್ಕಾಲು, ಈ ಕಡೆ ಮುಕ್ಕಾಲು ತೆಗೆದು ಈ ರೀತಿ ಹಿಡ್ದಿದ್ದಾರೆ. ಇಷ್ಟೇ ಹಿಡ್ದಿರೋದು, ಗೊತ್ತಾಯ್ತಾ? ಇದು ಚಿಕ್ಕ ಅಳತೆಗಾಯಿತು. ದೊಡ್ಡ ಅಳತೆಯವರಿಗೆ ಇದು ಅಗಲನೂ ಜಾಸ್ತಿ ಆಗುತ್ತೆ, ಉದ್ದನೂ ಜಾಸ್ತಿ ಆಗುತ್ತೆ, ಗೊತ್ತಾಯ್ತಾ? ಅದು ಎಲ್ಲ ನೀವು ಕ್ಯಾಲ್ಕುಲೇಷನ್ ಮಾಡಿಕೊಂಡೇ ಇಟ್ಕೋಬೇಕು. ಈ ಬ್ಲೌಸ್ ಏನು ಉದ್ದಕ್ಕೆ ಉದ್ದ ಇಟ್ಕೊಳ್ತೀರಾ, ಎದೆ ಅಳತೆಗೆ ಎದೆ ಅಳತೆ ಇಟ್ಕೊಳ್ತೀರಾ. ಆ ಎದೆ ಅಳತೆಗೆ ಎಷ್ಟು ಹಿಡಿಬೇಕು, ಈ ಎದೆ ಅಳತೆಗೆ ಎಷ್ಟು ಹಿಡಿಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೇ 3/4 ಇಂಚು ಹಿಡಿದಿದ್ದಾರೆ. ಈಗ ನೆಕ್ಸ್ಟು, ಈಗ ರೆಡ್ ಬ್ಲೌಸು, ಇದು 34 ಇಂಚು. ಏನು ಸೊಂಟದ ಸುತ್ತಳತೆ 34 ಇಂಚು. ಇದ್ರದ್ದು ನೋಡಿ ಇಲ್ಲಿ ಅಳತೆ ಹಿಡಿದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿಂದ ಹೊಲಿಗೆಯಿಂದ ಇಲ್ಲಿಗೆ ನೋಡಿ, ಇದಕ್ಕೆ ಒಂದು ಇಂಚು, ಒಂದು ಇಂಚಕ್ಕಿಂತ ಒಂದು ಸ್ವಲ್ಪ ಒಂದು ಪಾಯಿಂಟ್ ಜಾಸ್ತಿ ಆಗಿದೆ ನೋಡಿ. 1 ಇಂಚು ಒಂದು ಗೆರೆ, ಗೊತ್ತಾಯ್ತಾ? ನೋಡಿ, 1 ಇಂಚು ಒಂದು ಗೆರೆ.
ಇಷ್ಟು ಹಿಡ್ದಿರೋದು, ಗೊತ್ತಾಯ್ತಾ? ಇದು ತುಂಬ ಚೆನ್ನಾಗಿ ಕೂರುತ್ತೆ ಅಂತ, ಓಕೆನಾ? ಇದಕ್ಕೆ 1 ಇಂಚು, ಇದು ಮುಕ್ಕಾಲಾದರೆ ನೋಡ್ರಿ ಇದು ಇಲ್ಲಿಗೆ ಬಂದಿರುತ್ತೆ, ಹಿಂಗೆ ಎರಡನೇ ಗೆರೆವೇನು ಇಲ್ಲಿಗೆ ಬಂದಿರುತ್ತೆ. ಆವಾಗ ಏನಾಗುತ್ತೆ, ಒಂದು ಸ್ವಲ್ಪ ಸ್ಪೇಸ್ ಜಾಸ್ತಿ ಆಗುತ್ತೆ. ಅಂದರೆ ಇದೇ ಅಳತೆಗೆ ಅಲ್ಲ ಹಿಡ್ದಿರೋದು, ಅವ್ರ ಅಗಲ ಅವ್ರ ಉದ್ದ ಹಿಡಿಬೇಕು. ಇದರಲ್ಲಿ ಉದ್ದ ಚೇಂಜ್ ಆಗುತ್ತೆ, ಅಗಲ ಚೇಂಜ್ ಆಗುತ್ತೆ. ಈ ಅಳತೆ ಬ್ಲೌಸಿಂದ ಉದ್ದ ಅಗಲಕ್ಕೆ ಇಷ್ಟು ಹಿಡಿಬೇಕು ಡಾಚನ್ನು, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ನೋಡಿ, ಇದು ಈ ಬ್ಲೌಸು, ಈ ಬ್ಲೌಸಿಗೆ ಎಷ್ಟು ಹಿಡಿದಿದ್ದಾರೆ, ಇಲ್ಲಿ ಮಡಿಸ್ಬಿಟ್ಟಿದ್ದಾರೆ. ಈ ಬ್ಲೌಸಿಗೆ ನೋಡಿ ಅಳತೆ ಹಿಡಿತಾ ಇದ್ದೀನಿ ನಾನು. ನೋಡಿ ಇಲ್ಲಿ ಇರೋದು ಅಳತೆ ನೋಡಿ, ಇದಕ್ಕೆ 1.5 ಇಂಚು. ನೋಡಿ ಇದನ್ನು ನೇರವಾಗಿ ಸೇರಿಸಿದ್ರೆ ಇಲ್ಲಿಗೆ ಬರುತ್ತೆ. ಇದಕ್ಕೆ 1.5 ಇಂಚು ಇಷ್ಟಗಲ ಹಿಡ್ದಿದ್ದಾರೆ. ಇಷ್ಟಗಲ ಹಿಡ್ದಿದ್ದಾರೆ ಅಂದರೆ ಇಲ್ಲಿ ಎಂಡಲ್ಲಿ 1.5 ಇಂಚಿದೆ, ಅಲ್ಲಿಂದ ಅಲ್ಲಿಗೆ ಕ್ರಾಸ್ ಮಾಡಿದ್ದಾರೆ. ಇದು ಒಂದು ಗೆರೆ ಇರುತ್ತಲ್ಲ, ಇದಕ್ಕೆ ನೋಡಿ ಇಷ್ಟು ಹಿಡ್ದಿದ್ದಾರೆ, 1.5 ಇಂಚವರೆಗೂ ಹಿಡ್ದಿದ್ದಾರೆ. ಇದು ನೋಡಿ ಈ ದಪ್ಪ ಇರೋರಿಗೆ ಇಷ್ಟು ಹಿಡಿಬೇಕು, ಈ ದಪ್ಪ ಇರೋರಿಗೆ ಎಷ್ಟು ಹಿಡಿಬೇಕು. 1 ಇಂಚು ಇಟ್ಟರೆ ಸಾಕು, ಒಂದು ಗೆರೆ ಜಾಸ್ತಿ ಆಗಿದೆ, 1 ಇಂಚೆ ಸಾಕು ಇದಕ್ಕೆ. ಇದಕ್ಕೆ ಮಾತ್ರ 3/4 ಇಂಚು, ಗೊತ್ತಾಯ್ತಾ? ಈ ಡಾಚುಗಳನ್ನು ಹಿಡಿಯೋದ್ರಲ್ಲೂ ನೀವು ವ್ಯತ್ಯಾಸ ಮಾಡಬೇಕು, ಗೊತ್ತಾಯ್ತಾ? ಎಲ್ಲರಿಗೂ ಒಂದೇ ಥರ ಡಾಚ್ ಹಿಡಿದ್ರೆ ಒಂದೇ ಥರ ಚೆಸ್ಟ್ ಆಕಾರ ಇರೋದಿಲ್ಲ. ಇದನ್ನು ಪ್ರತಿಯೊಬ್ಬ ಮನುಷ್ಯನಿಗೂ ಇದು ದೇಹ ಪ್ರಕೃತಿ, ಇದರಲ್ಲಿ ಹೇಳ್ಕೊಳಕ್ಕೆ ನಾಚಿಕೆ ಅಂತ ಏನಿಲ್ಲ, ನಾವು ಸಂಕೋಚ ಪಡುವಂಗೂ ಇಲ್ಲ. ಯಾಕೆ ಇರೋ ವಿಷಯ ಹೇಳ್ತಾ ಇರೋದಷ್ಟೇ, ಗೊತ್ತಾಯ್ತಾ? ಹೀಗಿದ್ದವ್ರಿಗೂ ಬ್ಲೌಸ್ ಹೊಲಿಬೇಕು, ಹೀಗಿದ್ದವ್ರಿಗೂ ಬ್ಲೌಸ್ ಹೊಲಿಬೇಕು, ಹೀಗಿದ್ದವ್ರಿಗೂ ಬ್ಲೌಸ್ ಹೊಲಿಬೇಕು. ಅಂದರೆ ಹಾಕೊಳ್ಳೋರಿಗೆ ಹೇಳೋಕೆ ಮುಜುಗರ ಆದರೆ ಟೈಲರ್ಸಿಗೆ ಇದನ್ನು ಮನವರಿಕೆ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಓಕೆನಾ? ಕೆಲವೊಬ್ಬರು ಜೆಂಟ್ಸ್ ಟೈಲರ್ ಜೊತೆ ಮಾತಾಡೋಕ್ಕೆ ಸಂಕೋಚ ಆಗುತ್ತೆ. ಆದ್ದರಿಂದ ನೀವೇ ತಿಳ್ಕೊಂಡು ಈ ರೀತಿ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇಟ್ಟಿದ್ದಾರೆ ಅಂತ ನೋಡಿ, ಅದು ಟೈಟ್ ಆಗುತ್ತಾ ಅಥವಾ ಲೂಸ್ ಆಗುತ್ತಾ ಅಂತ ನೀವು ವಿಚಾರಿಸಿದರೆ ಗೊತ್ತಾಗುತ್ತೆ ಅವರಿಗೆ. ಆ ಥರ ತಿಳ್ಕೊಳ್ಳೋ ಪ್ರಯತ್ನನಾರು ಮಾಡಿ ಅವರಿಗೆ ಸಫಿಷಿಯೆಂಟಾಗಿ ಆಗುವ ಹಾಗೆ ನೀವು ಬ್ಲೌಸ್ ಹೊಲಿಯೋದನ್ನು ಮಾಡಿ ಅಂತ ನಾನು ಹೇಳ್ತಾ ಇರೋದು, ಓಕೆನಾ? ಇಲ್ಲಿ ಬೇರೆ ಬೇರೆ ಅಳತೆಯವರಿಗೆ ಪ್ರತಿಯೊಂದು ಅವಯವನೂ ಕೂಡ ವ್ಯತ್ಯಾಸ ಆಗುತ್ತೆ. ಈಗ ಇದರಲ್ಲೇ ನೋಡಿ ಉದ್ದ ನೋಡ್ತಾ ಇದ್ದೀನಿ ನೋಡಿ, ಇಲ್ಲೆಲ್ಲ ಭುಜ ಇದೆ, ಇದ್ರ ಭುಜ, ಇದ್ರ ಭುಜ, ಇದ್ರ ಭುಜ ಇದೆ. ಇಲ್ಲಿ ಉದ್ದ ನೋಡಿ ಎಷ್ಟು ವ್ಯತ್ಯಾಸ ಬಂದಿದೆ. ಇದು ಇಷ್ಟುದ್ದ, ಇದು ಇಷ್ಟುದ್ದ. ಈ ಬ್ಲೌಸು ಇನ್ನೂ ಉದ್ದ ನೋಡಿ, ಇಷ್ಟು ವ್ಯತ್ಯಾಸ ಬಂದಿದೆ. ಎಲ್ಲದು ಎದೆ ಅಳತೆ, ಉದ್ದ. ಅದಕ್ಕೆ ನಾನೇನು ಹೇಳೋದು, ಒಬ್ಬ ಮನುಷ್ಯರಂತೆ ಒಬ್ಬ ಮನುಷ್ಯರು ಇರಲ್ಲ. ಆದ್ದರಿಂದ ನೀವೇನು ಮಾಡಬೇಕು, ಪರ್ಫೆಕ್ಟ್ ಅಳತೆನ ತಗೊಳ್ಳಿ, ಗೊತ್ತಾಯ್ತಾ? ಇವರು ನೋಡಿ, ಇವರು ಒಂದೇ ಉದ್ದ ಇರೋದು, ಜಾಸ್ತಿ ಉದ್ದನೇ ಇಲ್ಲ. ಆದರೆ ಇವರು ದಪ್ಪ ಇರೋದ್ರಿಂದ ನೋಡಿ ಇದು ಎಷ್ಟು ಉದ್ದ ಆಗಿದೆ ಬ್ಲೌಸು, ಇವ್ರಿಗಿಂತ ಇದು ಇಷ್ಟು ಉದ್ದ ಆಗಿದೆ. ಅದಕ್ಕೆ ಪ್ರತ್ಯಕ್ಷವಾಗಿ ಅಳತೆ ಇದ್ದಾಗ ನೀವು ತಗೊಳ್ಳಿ, ಗೊತ್ತಾಗುತ್ತೆ ಕಲಿಯೋ ತನಕ. ಆಮೇಲೆ ಗೊತ್ತಾಗುತ್ತೆ ನಿಮಗೆ. ನೋಡಿದರೆ, ಮನುಷ್ಯರನ್ನ ನೋಡಿದರೆ ಇವರಿಗೆ ಇದೇ ರೀತಿ ಅಳತೆ ಇಡಬಹುದು, ನಾವು ಇದೇ ರೀತಿ ಹೊಲಿಬಹುದು ಅಂತ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಇದರಲ್ಲಿ ಬೆನ್ನನ್ನು ಇಷ್ಟೇ ತೆಗೆದಿದ್ದಾರೆ ನೋಡಿ, ಇಷ್ಟೇ ಇಟ್ಕೊಂಡಿರೋದು, ಇಷ್ಟೇ. ಎಷ್ಟಿದೆ ನೋಡಿ ಇದು ಬೆನ್ನು ನೋಡಿ, ಉಳಿದಿರೋದು ಇಷ್ಟು, 2¼ ಇಂಚಿದೆ, ಗೊತ್ತಾಯ್ತಾ? ಈ ಅಳತೆ ನೋಡಿ, ಇದರಲ್ಲಿ ಎಷ್ಟಿದೆ ಇವರು ಬೆನ್ನನ್ನು ಇಟ್ಕೊಂಡಿರೋದು ನೋಡಿ, ಇವರಿಗೆ 8 ಇಂಚ್ ಬೆನ್ನಿದೆ, ಗೊತ್ತಾಯ್ತಾ? ಕಟಿಂಗ್ ಎಷ್ಟು ಹೋಗಿರುತ್ತೆ, ಉದ್ದ ಎಷ್ಟು ಇಟ್ಕೊಂಡಿರ್ತಾರೆ, ಅದನ್ನೆಲ್ಲ ಅಳತೆ ಮಾಡಬೇಕು. ನೋಡಿ, ಇದರಲ್ಲಿ 4 4 4 ಇರೋದು ನೋಡಿ. ಈ ಥರ ಇಟ್ಕೊಂಡ್ರೆ 4 1 ಪಾಯಿಂಟ್ ಜಾಸ್ತಿ ಆಗಿರುತ್ತೆ. ಹೊಲಿಗೆನಲ್ಲಿ 1 ಪಾಯಿಂಟು, 2 ಪಾಯಿಂಟು, 1 ಪಾಯಿಂಟು, ಅರ್ಧ ಪಾಯಿಂಟು ಈ ರೀತಿ ವ್ಯತ್ಯಾಸ ಬಂದರೆ ಇಲ್ಲಿ ಮಡಿಸಿರೋ ಕೂಳೆನಲ್ಲೋ ಅಥವಾ ಇಲ್ಲಿ ಮಡಿಕೆ ಮಾಡಬೇಕಾರಲ್ಲ ಏನೋ ವ್ಯತ್ಯಾಸ ಆಗಿರುತ್ತೆ, ಗೊತ್ತಾಯ್ತಾ? ಇದೇ ಥರ ಎಲ್ಲ ಅವಯವನೂ ಚೇಂಜ್ ಆಗಿರುತ್ತೆ. ಅದರಲ್ಲಿ ಗುಂಡಿ ಪಟ್ಟಿ ಮುಂಭಾಗದಲ್ಲಿ ನೋಡಿ, ಇದು ಅಷ್ಟು ಕಡಿಮೆ ಇದ್ದರೆ ಇದೇ ಉದ್ದ ಇದೆ ಗುಂಡಿ ಪಟ್ಟಿ, ಇದು ಚಿಕ್ಕೋಗಿರೋದು, ಇದು ಗಿಡ್ಡ ಇದೆ. ಇದರಲ್ಲಿ ನೋಡಿ ಎಷ್ಟು ಉದ್ದ ಇದೆ ಗುಂಡಿ ಪಟ್ಟಿ. ಇವರು ಉದ್ದ ಇದ್ದಾರೆ, ಉದ್ದ ಇಡಿಸ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಕೊರಳು ಎಲ್ಲವುದು ಪ್ರತಿಯೊಂದು ಚೇಂಜ್ ಆಗುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಚೇಂಜ್ ಆಗುತ್ತೆ. ಅದಕ್ಕೆ ಅವರವ್ರ ಅಳತೆನ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇಟ್ಕೊಂಡು ಹೊಲಿಯೋದನ್ನು ನೀವು ಕಲ್ತ್ಕೊಳ್ಳಿ, ಓಕೆನಾ?
ಮನುಷ್ಯನ ಶರೀರಶಾಸ್ತ್ರ ಇರೋದೇ ಹೀಗೆ. ಅದಕ್ಕೆ ಮುಜುಗರ ಪಟ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಓಕೆನಾ? ಇರೋ ಅಳತೆನ ಹೇಳಿ ಹೊಲಿಸ್ಕೋಬೇಕಾಗಿದ್ದು ನಮ್ಮ ಕರ್ತವ್ಯ ಅಥವಾ ಧರ್ಮ. ಹೇಳಿದ್ದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಹೊಲಿಯೋದು ಟೈಲರ್ಸ್ದು ಧರ್ಮ ಮತ್ತು ಕರ್ತವ್ಯ. ಅದರಲ್ಲಿ ಇರೋ ಅಳತೆನ ದಪ್ಪ ಇರೋದನ್ನು ಹೇಳಲೇಬೇಕು. ಹೇಳ್ದಲೇ ಅವ್ರಿಗೆ ಗೊತ್ತಾಗೋದಿಲ್ಲ. ಕೆಲವೊಬ್ಬರು ಹೇಳೋದೇ ಇಲ್ಲ, ತುಂಬ ಸಂಕೋಚ ಪಟ್ಕೊಂಡು. ಆಗ ಟೈಲರ್ಸ್ಗೂ ಕೂಡ ಭಾಳ ತೊಂದರೆ ಆಗುತ್ತೆ. ಯಾಕೆಂದರೆ ಫಸ್ಟ್ ಹೇಳೇ ಇರೋಲ್ಲ, ಆಮೇಲೆ ಹೀಗಾಯಿತು ಹಾಗಾಯಿತು ಅಂತ ತುಂಬ ಮೂದಲಿಸ್ತಾರೆ. ಅದನ್ನು ಕೂಡ ಕೇಳಬೇಕಾಗುತ್ತೆ. ಟೈಲರ್ ಆದವ್ರಿಗೂ ತುಂಬ ಕಷ್ಟ ಇರುತ್ತೆ, ಹೇಳೋರ್ಗೂ ಒಂಥರ ಮುಜುಗರ ಇರುತ್ತೆ. ಆದ್ದರಿಂದ ಯಾರೂ ಸಂಕೋಚ ಪಟ್ಕೋಬೇಡಿ. ನಿಮ್ಮ ಅಳತೆ ಹೇಗಿದೆ ಹಾಗೆ ಹೇಳಿ ಹೊಲಿಸ್ಕೊಂಡ್ರೆ ಪರವಾಗಿಲ್ಲ. ಬಟ್ ಇದರಿಂದ ಈ ವಿಷಯ ಮಾತಾಡೋದ್ರಿಂದವ ಬೇರೆಯವರಿಗೆ ತೊಂದರೆ ಆಗ್ದಂಗೆ ನಿಭಾಯಿಸಬೇಕು, ಗೊತ್ತಾಯ್ತಾ? ಅಶ್ಲೀಲವಾಗಿ ಕೇಳೋದು ಆ ಥರ ಎಲ್ಲ ಮಾಡಬಾರ್ದು. ಯಾರೇ ಆಗಲಿ ಎಲ್ಲರೂ ಅಕ್ಕ ತಂಗಿ ಅಂತ ತಿಳ್ಕೊಂಡು ಮಾಡಬೇಕು, ಓಕೆನಾ? ಇದರಿಂದ ಬೇರೆಯವ್ರು, ನಾನು ಈ ರೀತಿ ಹೇಳೋದ್ರಿಂದ ಬೇರೆಯವ್ರಿಗೆ ಹರ್ಟ್ ಆಗಿದ್ದರೆ ಸಾರಿ, ಗೊತ್ತಾಯ್ತಾ? ನಾನು ಈ ವಿಷಯನ ತಿಳಿಸ್ಬೇಕಾಗಿತ್ತು. ಒಬ್ಬರು ವ್ಯೂವರ್ಸ್ ಪರವಾಗಿ ನಾನು ಈ ವಿಷಯನ ತಿಳಿಸ್ತಾ ಇದ್ದೀನಿ. ಇದು ದಪ್ಪ ಇದ್ದವರಿಗೆ ಜಾಸ್ತಿ ಇಡಿ, ಕಡಿಮೆ ಇದ್ದವರಿಗೆ ಕಡಿಮೆ ಇಡಿ, ಮೀಡಿಯಮ್ ಇದ್ದವರಿಗೆ ಮೀಡಿಯಮ್ಮು. ಈ ಡಾಚನ್ನು ಹಿಡಿಬೇಕಾಗಿದ್ದು ಟೈಲರ್ಸ್ ಕರ್ತವ್ಯ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ನಿಮಗೋಸ್ಕರನೇ, ನಿಮ್ಮ ತಿಳುವಳಿಕೆಗೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ನೀವು ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮಗಾಗಿ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಮತ್ತು ನಿಮಗೆ ಇರೋ ಡೌಟ್ಸನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿದರೆ ನಾನು ಅದಕ್ಕೂ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. Thank you for watching.